The federal ಕರ್ನಾಟಕಕ್ಕೆ ಸ್ವಾಗತ. ನಾನು ಸುಕೇಶ್ ಪಡಿಬಾಗಿಲು. ಫೆಡರಲ್ ಕರ್ನಾಟಕದ ಪಾಡ್ಕಾಸ್ಟ್ ಕಾರ್ಯಕ್ರಮಕ್ಕೆ ನಮ್ಮ ವೀಕ್ಷಕರಿಗೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ ಕೋರ್ತಾ ಇದ್ದೀನಿ. ಇವತ್ತಿನ ಒಂದು ಒಂದು ಸಕಾಲಿಕ ವಿಚಾರದ ಬಗ್ಗೆ ಇವತ್ತು ನಾವು ಚರ್ಚೆ ಮಾಡ್ತೀವಿ. ನಮ್ಮ ಜೊತೆ the federal ಕರ್ನಾಟಕದ ಪ್ರಿನ್ಸಿಪಾಲ್ ಕರೆಸ್ಪಾಂಡೆಂಟ್ ಆಗಿರುವ ಚಂದ್ರಪ್ಪ ಅವರು ಇದ್ದಾರೆ. ಪಾಡ್ಕಾಸ್ಟ್ಗೆ ಸ್ವಾಗತ ಚಂದ್ರಪ್ಪ ಅವರೇ. ವಿಚಾರನ ನಾವು ಡಿಸ್ಕಸ್ ಮಾಡಿದ್ವಿ, ನಮ್ಮ ವೀಕ್ಷಕರಿಗೋಸ್ಕರ ಮತ್ತೊಂದು ಬಾರಿ ಡೀಟೇಲ್ ಆಗಿ ಚರ್ಚೆ ಮಾಡೋಣ. ವಿಚಾರ ಇವತ್ತು ಸುಪ್ರೀಂ ಕೋರ್ಟಲ್ಲಿ ಒಂದು ಕೇಸ್ ಇತ್ತು, ಜಡ್ಜ್ಮೆಂಟ್ ಬಂತು. ಜಡ್ಜ್ಮೆಂಟ್ ಏನಂದರೆ ನಮ್ಮ ಮೇಕೆದಾಟು ಯೋಜನೆ ಕುರಿತಂಥದ್ದು. ಅಂದರೆ ಈ ಮೇಕೆದಾಟು ಯೋಜನೆ ಕರ್ನಾಟಕದ ಕನಸಿನ ಯೋಜನೆ. ಬೇಸಿಕಲಿ ಅದು ಕರ್ನಾಟಕದ, ಅದು ಬೆಂಗಳೂರಿನ ಜನರಿಗೆ ಕುಡಿಯುವ ನೀರು ಮತ್ತು ಒಂದಿಷ್ಟು ವಿದ್ಯುತ್ ಉತ್ಪಾದನೆಯನ್ನು ಮಾಡುವಂಥ ಒಂದು ಬೃಹತ್ ಯೋಜನೆ ಅದು. ಕೆ ಆರ್ ಎಸ್ ಇಂದ ಏನು ನೀರು ಮುಂದಕ್ಕೆ ಹೋಗುತ್ತೆ, ಮೇಕೆದಾಟು ಅನ್ನೋ ಪ್ಲ ಪ್ರದೇಶ, ಕೊರಕಲು ಪ್ರದೇಶಕ್ಕೆಲ್ಲ ಅಲ್ಲಿ ಒಂದು ಡ್ಯಾಮ್ ನಿರ್ಮಾಣ ಮಾಡಿ ಅಲ್ಲಿಂದ ಬೆಂಗಳೂರಿಗೆ ನೀರು ಸಪ್ಲೈ ಮಾಡುವಂಥದ್ದು, ಆಮೇಲೆ ಸ್ವಲ್ಪ ವಿದ್ಯುತ್ ಉತ್ಪಾದನೆ ಮಾಡುವಂಥದ್ದು ಯೋಜನೆ. ಈ ಯೋಜನೆಗೆ ತಮಿಳುನಾಡು ಸರ್ಕಾರದ ತರ್ಕಗಾರರು ಪ್ರತಿ ಸಲವೂ ನಮ್ಗೆ ಗೊತ್ತಿರುವಂಗೆ ಇದು ನಮ್ಮ ಕರ್ನಾಟಕಕ್ಕೆ ಕಾವೇರಿ ನದಿ ಹೆಂಗೆ ಜೀವನಾಡಿನೋ, ತಮಿಳುನಾಡಿಗೂ ಅಷ್ಟೇ, ಅವರಿಗೂ ಅದರ ಭಾಳ ಅಗತ್ಯ ಇದೆ, ನಮಗಿಂತ ಜಾಸ್ತಿ ಬಳಕೆನೂ ಇದೆ. ಬಟ್ ಆದರೆ ಕರ್ನಾಟಕದ ಪ್ರತಿ ಯೋಜನೆಗೆ ಅವರು ತಕರಾರು ತೆಗೆಯುವಂಥದ್ದು ಕಾಮನ್. ಅದೇ ರೀತಿ ಇವತ್ತು ಕೂಡ ಅವರು ಈ ಈ ವಿಚಾರದ ಬಗ್ಗೆ, ಮೇಕೆದಾಟು ಯೋಜನೆಯ ಬಗ್ಗೆ ಅದಕ್ಕೆ ತಡೆ ಕೊಡಬೇಕು, ಆದರೆ ಇದನ್ನು ಡ್ಯಾಮ್ ಮಾಡಬಾರದು ಅಂತೇಳಿ ಅವರು ತಮಿಳುನಾಡು ಸರ್ಕಾರ ಹೋಗಿತ್ತು. ಸುಪ್ರೀಂ ಕೋರ್ಟ್ ಮುಖ್ಯವಾಗಿ ಮುಖ್ಯ ನ್ಯಾಯಮೂರ್ತಿ B R Gavai, K Vinod Chandran ಮತ್ತು ಎನ್ ವಿ ಅಂಜಾರಿ ಅವರಿದ್ದ ಪೀಠ, ತ್ರಿಸದಸ್ಯ ಪೀಠ, ಆ ಪೀಠ ನಾವು ತಡೆ ಕೊಡೋಕ್ಕಾಗಲ್ಲ ಅಂತ ಹೇಳಿದೆ. ಇದು ಇವತ್ತಿನ ನಮ್ಮ ಪಾಡ್ಕಾಸ್ಟ್ ವಿಚಾರ. ಚಂದ್ರಪ್ಪ ಅವರು, ಈಗ ನಾನು ಈಗ ನೋಡ್ದಂಗೆ ಇವತ್ತು ಬೆಳಿಗ್ಗಿಂದ ಏನೋ ಜಡ್ಜ್ಮೆಂಟ್ ಬಂತು, ಆಮೇಲಿಂದ ಅದು ಚರ್ಚೆ ಆಗ್ತಿರೋದು ಕರ್ನಾಟಕಕ್ಕೆ ಜಯ ಈ ವಿಚಾರದಲ್ಲಿ ಅಂತ, ಅಂದರೆ ಮೇಕೆದಾಟು ವಿಚಾರದಲ್ಲಿ ಕರ್ನಾಟಕಕ್ಕೆ ಜಯ ಅಂತ. ನೀವು ಅದನ್ನು ಹೆಂಗೆ ಎಕ್ಸ್ಪ್ಲೇನ್ ಮಾಡ್ತೀರಿ ಚಂದ್ರಪ್ಪ ಅವರು ಅದನ್ನು?
ಹಾಂ ಹೌದು, ಇದೇನು ಅಂತ ಎರಡು ಸಾವಿರದ ಹದಿನೆಂಟರಲ್ಲಿ ಮೇಕೆದಾಟು ಯೋಜನೆಯನ್ನು ಅಂದರೆ ಒಂದು ಪ್ರಸ್ತಾಪ ಆಯಿತು. ಅದಾದಮೇಲೆ ಅಂದರೆ ಇದು ಬೆಂಗಳೂರಿಗೆ ಒಂದು ಐದು ಪಾಯಿಂಟ್ ಎಪ್ಪತ್ತೈದು ಟಿ ಎಮ್ ಸಿ ನೀರನ್ನ, ಕುಡಿಯೋ ನೀರನ್ನ ಒದಗಿಸಬೇಕು ಅನ್ನೋ ಒಂದು ಮಹತ್ವಾಕಾಂಕ್ಷೆ ಯೋಜನೆ ಇದು. ಜೊತೆಗೆ ಒಂದು ನಾನ್ನೂರು ಮೆಗಾವ್ಯಾಟ್ ವಿದ್ಯುತ್ ಉತ್ಪಾದನೆ ಮಾಡಬೇಕು ಅಂತ. ಇಲ್ಲಿ ಅಂದರೆ ಇಲ್ಲಿ ಈಗ ಮೇಕೆದಾಟು ಸಮೀಪ ಒಂದು ಸಮಾನಾಂತರ ಅಣೆಕಟ್ಟು ನಿರ್ಮಿಸಿ ಅಲ್ಲಿಂದ ಈ ನೀರನ್ನ ಬೆಂಗಳೂರಿಗೆ ಒದಗಿಸಬೇಕು ಅನ್ನೋದು ಯೋಜನೆ ಆಗಿದೆ. ಆದರೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ರಾಜ್ಯ ಸರ್ಕಾರ ಡಿ ಪಿ ಆರ್ ಎಲ್ಲ ಸಿದ್ಧ ಮಾಡಿ ಕೊಟ್ಟಿದೆ, ಕೇಂದ್ರ ಜಲ ಆಯೋಗ ಕೊಟ್ಟಿದೆ. ಅದು ಈಗ ಡಿಸೈಡ್ ಮಾಡಬೇಕಾಗಿರೋದು ಕಾವೇರಿ ನೀರು ನಿರ್ವಹಣಾ ಪ್ರಾಧಿಕಾರ ಮತ್ತು ನಿಯಂತ್ರಣ ಸಮಿತಿಗಳು.
ಹೌದು.
ಅವು ಈಗ ಒಂದಷ್ಟು ತಾಂತ್ರಿಕ ಕಾರಣಗಳನ್ನು ಮತ್ತು ಒಂದಷ್ಟು ಪರಿಶೀಲನೆ ಮಾಡ್ತಾ ಇದ್ದಾವೆ. ಅದಾಗದೇನೆ ಮತ್ತು ಈಗ ನೀವು ಯೋಜನೆಗೆ ಅಂದರೆ ವಿರೋಧ ವ್ಯಕ್ತಪಡಿಸಿ ಯೋಜನೆಯನ್ನು ತಿರಸ್ಕಾರ ಮಾಡಿ ಅಂತ ತಮಿಳುನಾಡು ಸರ್ಕಾರ ಹೋಗಿತ್ತು. ಹಾಗಾಗಿ ಸುಪ್ರೀಂ ಕೋರ್ಟು ನೇರವಾಗಿ ಹೇಳಿದೆ, ಇದಿನ್ನೂ ತಾಂತ್ರಿಕ ಪರಿಶೀಲನೆಯಲ್ಲಿ ಇರೋದರಿಂದ ಯಾವುದೇ ಕಾರಣಕ್ಕೂ ಇದರಲ್ಲಿ ನಾವು ಮಧ್ಯಪ್ರವೇಶ ಮಾಡೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಏಕೆಂದರೆ ನಾವು ಎಕ್ಸ್ಪರ್ಟ್ ಅಲ್ಲ.
ಹ್ಮ್ ಕರೆಕ್ಟ್.
ಎಕ್ಸ್ಪರ್ಟ್ ಅಂದರೆ ತಜ್ಞರು ಯಾರು ಮಾಡಬೇಕು? ನೀರು ನಿರ್ವಹಣಾ ಪ್ರಾಧಿಕಾರ ಮತ್ತು ನಿಯಂತ್ರಣ ಸಮಿತಿಯವರು, ಅಲ್ಲಿ ತಜ್ಞ ತಜ್ಞರಿರ್ತಾರೆ, ಅವರು ಅದನ್ನೆಲ್ಲ ಮಾಡಬೇಕು ಅಂತೇಳಿ ಅರ್ಜಿನ ತಿರಸ್ಕರಿಸಿದೆ.
ಹ್ಮ್
ಆದರೆ ಇದು ನಾವು ಗೆಲುವು ಅಂತಲೂ ವ್ಯಾಖ್ಯಾನ ಮಾಡಬೇಕಾಗಿಲ್ಲ. ಏಕೆ ಅಂತಂದರೆ ಇದು ಪ್ರೋಸೆಸ್, ಇದು ಡಿ ಪಿ ಆರ್ಗೆ ಡಿ ಪಿ ಆರ್ ಆಗಿದೆ, ಡಿ ಪಿ ಆರ್ಗೆ ಒಂದಷ್ಟು ಅಪೋಸ್ ಮಾಡಿದ್ದಾರೆ.
ಹ್ಮ್ ಹ್ಮ್
ಅದು ಮುಂದೆ ಈ ಸಮಿತಿಗಳಲ್ಲಿ ಮತ್ತು ಪ್ರಾಧಿಕಾರದಲ್ಲಿ ಯಾವ ರೀತಿ ನಿರ್ಣಯಗಳಾಗ್ತವೆ ಅದ್ರ ಮೇಲೆ ಈ ಒಂದು ಪ್ರಕರಣ ನಿಂತಿರುತ್ತೆ.
ಹ್ಮ್ ಈಗ ಚಂದ್ರಪ್ಪ ಅವರೀಗ ಈ ಇವತ್ತು ಕೋರ್ಟಿನ ಜಡ್ಜ್ಮೆಂಟ್ ವಿಚಾರದಲ್ಲಿ ಭಾಳ ಒಂದು ಅಂದರೆ ಒಂದು ವಿಶೇಷ ಸಂಗತಿಗಳನ್ನು ಅವ್ರು ಗಮನಿಸ್ತಾರೆ. ಆ್ಯಕ್ಚುಲಿ ಸಾಮಾನ್ಯವಾಗಿ ಈ ಕಾವೇರಿ ನಮ್ಮ ಕೆ ಆರ್ ಎಸ್ ವಿಚಾರ, ನೀರಂಚಿಗೆ ವಿಚಾರಕ್ಕೆ ಹೋದಾಗ ಸಾಕಷ್ಟು ಸಲ ಇದೇ ಥರ ನಾವು ಹಿಂದೆ ಎಲ್ಲ ನಮ್ಮ ಕೆಲವು ಇಚ್ಛಾಶಕ್ತಿಯ ಕೊರತೆಯಿಂದ ಹಿನ್ನಡೆ ಆಗಿದ್ದು ಇದೆ ಸಾಕಷ್ಟು ಸಲ ಕಾವೇರಿ ಜಲ ವಿವಾದ ವಿಚಾರಕ್ಕೆ ಬಂದಾಗ. ಆದರೆ ಇವತ್ತಿನ ಜಡ್ಜ್ಮೆಂಟ್ ನೋಡಿದಾಗ ಇದು ಸ್ವಲ್ಪ ಕರ್ನಾಟಕಕ್ಕೆ ಫೇವರ್ ಅಂತ ಅನಿಸ್ತಾ ಇದೆಯಾ ಈ ಯೋಜನೆಗೆ ನಮಗೆ ಮುಂದಡಿ ಇಡಲಿಕ್ಕೆ? ಅಂದರೆ ಲೈಕ್ ಈಗ ಒಂದು ಹಂತದಲ್ಲಿ ಈಗ ಏನಾದರೂ ಈಗ ಸುಪ್ರೀಂ ಕೋರ್ಟ್ ಇವತ್ತು ತಡೆ ಒಡ್ ಒಡ್ಡಿದ್ರು ಅಂದರೆ ತಡೆ ನೀಡಿದ್ದಿದ್ರೆ ಕರ್ನಾಟಕದ ಇವತ್ತಿನ ಇದುವರೆಗೆ ನಿಮ್ಮ ಪ್ರಕಾರ ಎರಡು ಸಾವಿರದ ಹದಿನೆಂಟರಿಂದ ಅದು ಪ್ರೋಸೆಸ್ ಆರಂಭಗೊಂಡಿದ್ದು, ಆಲ್ಮೋಸ್ಟ್ ಎಂಟು ವರ್ಷ ಆಗಿದೆ ಇದು. ಅಂದರೆ ಹಿಂದಿನ ಕಾಂಗ್ರೆಸ್ ಸರ್ಕಾರ ಏನಿತ್ತು ಆ ಟೈಮಲ್ಲಿ ಆದಂಥದ್ದು. ಅಲ್ಲಿಂದ ಇಷ್ಟು ವರ್ಷ ಎಂಟು ವರ್ಷದ ಇವರ ಪ್ರಯತ್ನಗಳೆಲ್ಲ ಸ್ವಲ್ಪ ವೈಫಲ್ಯ ಆಗೋರು. ಹಾಗಂತಲ್ಲ ಇದು ಈಗಲೇ ಕೋರ್ಟ್ ತಡೆ ನೀಡಲಿಕ್ಕೆ ನಿರಾಕರಿಸಿದ ತಕ್ಷಣವೇ ಇದು ಆಯಿತು ಅಂತ ಹೇಳೋಕ್ಕಾಗಲ್ಲ. ಬಟ್ ಸ್ಟಿಲ್ ಕರ್ನಾಟಕದ ಮಟ್ಟಿಗೆ ಇದೊಂದು ಹಂತದ ಜಯ ಅಂತ ಹೇಳ್ಬೋದು. ಆಗ ಈಗ ನಾವು ಚಂದ್ರಪ್ಪ ನೀವು ಡಿಸ್ಕಸ್ ಮಾಡೋದಾದರೆ ಈ ಇದರಲ್ಲೊಂದು ರಾಜಕೀಯ ಇಚ್ಛಾಶಕ್ತಿ ಕಾಂಗ್ರೆಸ್ ತೋರಿಸಿದೆ, ಇದರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡ್ಬೋದು? ಅಂದರೆ ಎರಡು ಸಾವಿರದ ಹದಿನೆಂಟರಿಂದ ಹಿಂದಿನ ಕಾಂಗ್ರೆಸ್ ಸರ್ಕಾರ ನಾನು ಅಂತ ಹೇಳಿದ್ನ, ಅದರ ನಂತರದಲ್ಲಿ ಎಗೈನ್ ಈಗ ಬಂತು. ಅದ್ರಲ್ಲಿ ನಾನು ಎಸ್ಪೆಷಲಿ ನಾನೀಗ ನಿಮಗೆ ಹೇಳಬೇಕಾಗಿರೋದು ಡಿ ಕೆ ಶಿವಕುಮಾರ್ ಇದರಲ್ಲಿ ಮಾಡ್ತಿರೋ ಹೋರಾಟ, ಅದರ ಬಗ್ಗೆ ಸ್ವಲ್ಪ ಹೇಳಿ.
ಒಂದೇನೆಂದರೆ ಈಗ ಸಮಾನಾಂತರ ಅಣೆಕಟ್ಟು ಕನಕಪುರ ತಾಲೂಕಲ್ಲೇ ನಿರ್ಮಾಣ ಮಾಡಬೇಕು ಅಂತ ಒಂದಷ್ಟು ಪ್ರಪೋಸ್ಡ್ ಪ್ಲಾನ್ ಮಾಡಿರೋದಲ್ಲಿ ಡಿ ಪಿ ಆರಲ್ಲಿ ಅಲ್ಲಿ ಉದ್ದೇಶ ಮಾಡಿದ್ದಾರೆ.
ಹ್ಮ್ ಹ್ಮ್
ಏನಾಗುತ್ತೆ ಅಂದರೆ ಈಗ ಹಿಂದೆ ಒಂದಷ್ಟು ಕೇಂದ್ರ ಸರ್ಕಾರ ಸರಿ ಅಂದರೆ ಬೇಗ ನಮಗೆ ಅನುಮೋದನೆ ಕೊಡ್ತಿಲ್ಲ ಅನ್ನೋ ಕಾರಣಕ್ಕೆ ನಮ್ಮ ನೀರು ನಮ್ಮ ಹಕ್ಕು ಅಂತ ಹೋರಾಟ ಮಾಡಿದ್ರು, ಪಾದಯಾತ್ರೆ ಮಾಡಿದ್ರು ಕಾಂಗ್ರೆಸ್ ನಾಯಕರೆಲ್ಲನೂ.
ಹ್ಮ್
ಒಂದಷ್ಟು ಟೀಕೆಗಳೆಲ್ಲ ಬಂದವು, ಕೇಳಿಬಂದವು.
ಹ್ಮ್ ಹ್ಮ್
ಆದರೂ ಅದನ್ನು ಅಂದರೆ ಈ ನಮ್ಮ ಕರ್ನಾಟಕಕ್ಕೆ ಅದರಲ್ಲೂ ಬೆಂಗಳೂರಿಗೆ ಕುಡಿಯೋ ನೀರನ್ನ ಪೂರೈಸಲೇಬೇಕು ಅನ್ನೋ ಒಂದೇ ಕಾರಣಕ್ಕೆ ಸರ್ಕಾರ ಪಟ್ಟು ಹಿಡಿದಿದೆ ಅಲ್ಲಿ ಅಣೆಕಟ್ಟು ನಿರ್ಮಾಣ ಮಾಡಲೇಬೇಕು ಅಂತ.
ಹ್ಮ್ ಹೌದು. ಹ್ಮ್
ಯಾಕೆ ಪಟ್ಟು ಹಿಡಿದಿದೆ ಅಂತಂದರೆ ಈಗ ಒಂದಷ್ಟು ಕಾವೇರಿ ನೀರು ಪ್ರಾಧಿಕಾರ ಮತ್ತು ನೀರು ನಿಯಂತ್ರಣ ಸಮಿತಿಗಳು ಒಂದಷ್ಟು ಐ ತೀರ್ಪುಗಳಿತ್ತು.
ಹ್ಮ್ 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 ಹ್ಮ್
ಅಲ್ಲಿ ಒಂದಷ್ಟು ರಾಜ್ಯವಾರು ನೀರಿನ ಹಂಚಿಕೆವಾಗಿದೆ. ಅಂದರೆ ಈಗ ನಮ್ಮ ಕೆ ಆರ್ ಎಸ್ ಅಲ್ಲಿ ಒಟ್ಟು ಸಂಗ್ರಹ ಸಾಮರ್ಥ್ಯ ಒಂದು ಏಳ್ನೂರ ನಲವತ್ತು ಟಿ ಎಮ್ ಸಿ ಇದೆ.
ಹ್ಮ್ ಓಕೆ.
ಅದರಲ್ಲಿ ಈಗ ಒಂದಷ್ಟು ತಮಿಳುನಾಡಿಗೆ ನಾನ್ನೂರ ನಾಲ್ಕು ಪಾಯಿಂಟ್ ಎಪ್ಪತ್ತೈದು ಟಿ ಎಮ್ ಸಿ ನೀರು ಹಂಚಿಕೆ ಮಾಡಿದ್ದಾರೆ.
ಹ್ಮ್
ಕರ್ನಾಟಕಕ್ಕೆ ಇನ್ನೂರ ಎಂಬತ್ನಾಲ್ಕು ಪಾಯಿಂಟ್ ಎಪ್ಪತ್ತೈದು ಟಿ ಎಮ್ ಸಿ ಕೊಟ್ಟಿದ್ದಾರೆ.
ಹ್ಮ್
ಹಾಗೆ ಪಾಂಡಿಚೇರಿಗೆ ಏಳು ಟಿ ಎಮ್ ಸಿ, ಕೇರಳಕ್ಕೆ ಮೂವತ್ತು ಟಿ ಎಮ್ ಸಿ ನೀರನ್ನು ಹಂಚಿಕೆ ಮಾಡಿದ್ದಾರೆ.
ಹೌದು, ಕೇರಳಕ್ಕೆ ಒಂದಿಷ್ಟು ಭಾಗ. ಹ್ಮ್ ಹ್ಮ್
ಇಲ್ಲಿ ಏನಾಗುತ್ತೆ ಅಂತಂದರೆ ಇದು ಸಂಕಷ್ಟದ ಸಂದರ್ಭಗಳಲ್ಲಿ ಮಾತ್ರ ಈ ಹಂಚಿಕೆ ಸೂತ್ರ ಅಪ್ಲೈ ಆಗುತ್ತೆ.
ಹ್ಮ್
ಬೇರೆ ಟೈಮಲ್ಲಿ ಈಗ ಮಳೆಗಾಲ, ವಿಪರೀತ ಮಳೆಗಾಲ ಬಂದಾಗ ಯಥೇಚ್ಛವಾಗಿ ನೀರು ಹೋಗ್ತಾ ಇರ್ತದೆ, ಅದನ್ನ ತಡೆಯೋಕ್ಕಾಗೋದಿಲ್ಲ, ಒಂದಷ್ಟು ಡ್ಯಾಮಿಂದ ಬಿಡಲೇಬೇಕಾಗುತ್ತೆ.
ಹ್ಮ್ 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 ಹ್ಮ್
ಅದಕ್ಕೆ ಏನು ಅಂದರೆ ಸರ್ಕಾರದವರು ಮೇಕೆದಾಟು ಬಳಿ ಒಂದು ಅಣೆಕಟ್ಟು ನಿರ್ಮಾಣ ಮಾಡಿದ್ರೆ ಆ ಎಕ್ಸೆಸ್ ನೀರು ಹೋಗುತ್ತಲ್ಲ, ಅದನ್ನು ತಡೆದು ಅದನ್ನು ಬೆಂಗಳೂರಿಗೆ ಒದಗಿಸ್ಬೇಕು ಅನ್ನೋದು ಒಂದು ರಾಜ್ಯ ಸರ್ಕಾರದ ಒಂದು ವಾದ.
ಹ್ಮ್ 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 ಹ್ಮ್
ಆದರೆ ಇವರೇನು ಅಂತಂದರೆ ನಮಗೆ ಅಲ್ಲಿ ಅಣೆಕಟ್ಟು ಕಟ್ಬಿಟ್ರೆ ನಮ್ಮ ಪಾಲಿನ ನೀರು ಸಿಗೋದಿಲ್ಲ ಅನ್ನೋದು ತಮಿಳುನಾಡಿನ ತಕರಾರದು.
ಹ್ಮ್ ಹ್ಮ್ ಹ್ಮ್
ಆದರೂ ಸರ್ಕಾರದವರು ಏನು ಅಂತಂದರೆ, ಈಗ ನಿಮಗೆ ಈ ನಿಮಗೆ ಎಷ್ಟು ಹಂಚಿಕೆ ಆಗಿದೆಯೋ ಆ ನೀರನ್ನು ಪೂರ್ಣ ಪ್ರಮಾಣದಲ್ಲಿ ಬಿಡ್ತೀವೋ ಅಂತ ನ್ಯಾಯಾಲಯಕ್ಕೂ ಹೇಳಿದ್ದಾರೆ, ಮತ್ತು ತಮಿಳುನಾಡು ಸರ್ಕಾರಕ್ಕೂ ಅದನ್ನು ಮನವರಿಕೆ ಮಾಡಿಕೊಟ್ಟಿದ್ದಾರೆ.
ಹ್ಮ್
ಆದರೂ ಇದೇನೋ ಒಂದಷ್ಟು ರಾಜಕೀಯ ತಿಕ್ಕಾಟದ ಕಾರಣಕ್ಕೆ ಇದು ಮತ್ತೆ ಅಂದರೆ ಹಿಂದೆಯಿಂದನೂ ಸುಪ್ರೀಂ ಕೋರ್ಟ್ಗಳು ನೂರೈವತ್ತು ವರ್ಷದ ಇತಿಹಾಸ ಇದು, ಕಾವೇರಿ ನದಿ ನೀರಿನ ಗಲಾಟೆಗಳು.
ಹ್ಮ್ ಹೌದು, ಕರೆಕ್ಟ್ ಕರೆಕ್ಟ್.
ಹಂಗಾಗಿ ಈಗಲೂ ಹೋಗಿದ್ದಾರೆ. ಅಂತಿಮವಾಗಿ ಈಗೇನು ಡಿ ಪಿ ಆರ್ ಆದಮೇಲೆ ಡಿ ಪಿ ಆರ್ ಆಗಿ ಡಿ ಪಿ ಆರ್ಗೆ ಅಬ್ಜೆಕ್ಷನ್ ಹಾಕಿದ್ದಾರೆ.
ಹ್ಮ್
ಅದು ಈಗ ತಾಂತ್ರಿಕ ಪರಿಣಿತರ ಒಂದು ಪರಿಶೀಲನೆಯಲ್ಲಿದೆ.
ಹ್ಮ್
ಅದೇನಾಗುತ್ತೆ ಅನ್ನೋದ್ರ ಮೇಲೆ ಒಂದಷ್ಟು ಡಿಸೈಡ್ ಆಗ್ತವೆ. ಆದರೂ ಡಿ ಕೆ ಶಿವಕುಮಾರ್ ಅವರು ಈ ಯೋಜನೆಯನ್ನು ತುಂಬ ಮಹತ್ವಾಕಾಂಕ್ಷಿಯಾಗಿ ತಗೊಂಡಿದ್ದಾರೆ. ಅಂದರೆ ಅವರು ಪ್ರತಿಷ್ಠೆ ಇದೀಗ ಕನಕಪುರದಲ್ಲೇ ಈಗ ಒಂದು ಸಮಾನಾಂತರ ಡ್ಯಾಮ್ ಕಟ್ಟಬೇಕು, ಅದರಲ್ಲೂ ಬೆಂಗಳೂರು ಉಸ್ತುವಾರಿ ಸಚಿವರು ಅವರೇ ಇರೋದ್ರಿಂದ ಈಗ ಬೆಂಗಳೂರಿಗೆ ನಾನು ಕುಡಿಯೋ ನೀರು ಒದಗಿಸಲೇಬೇಕು ಅಂತ ಹಠಕ್ಕೆ ಬಿದ್ದಿದ್ದಾರೆ.
ಕನಕಪುರ ಅನ್ನೋ ಕಾರಣಕ್ಕಿರ್ಬೋದಾ? ಹ್ಮ್ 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 ಹ್ಮ್
ಪದೇ ಪದೇ ನವದೆಹಲಿಗೆ ಹೋಗಿ ಅಲ್ಲಿ ಒಂದು ಕಾನೂನು ಪರಿಣಿತರ ತಂಡದ ಜೊತೆ ಸಮಾಲೋಚನೆ ಮಾಡೋದು, ಅಂದರೆ ಯಾವ ರೀತಿ ಕೇಸನ್ನ ನಾವು ಮೂವ್ ಮಾಡಬೇಕು, ಈ ಥರದ್ದೆಲ್ಲ ಒಂದಷ್ಟು ಸಲಹೆಗಳನ್ನ ಕೊಡೋದು, ಮತ್ತು ಇದೆಲ್ಲ ಆಗಿದ್ದಾವೆ.
ಹ್ಮ್ ಹ್ಮ್
ಹಂಗೆ ಒಂಥರ ಇದನ್ನ ರಾಜಕೀಯವಾಗಿ ತುಂಬ ಪ್ರತಿಷ್ಠೆಯಾಗಿ ತಗೊಂಡು ಹೋಗ್ತಾ ಇದೆ ಕರ್ನಾಟಕ ಸರ್ಕಾರನೂ ಕೂಡ.
ಹ್ಮ್
ಅದೇ ರೀತಿ ತಮಿಳುನಾಡು ಕೂಡ ಆ ಥರ ಅದೇ ಥರ ಮುಂದುವರಿತಾ ಇದೆ.
ಅದೇ ಸಾಮಾನ್ಯ ಚಂದ್ರಪ್ಪ, ನಾವೀಗ ಹೇಳೋದಾದ್ರೆ ಈ ಕಾವೇರಿ ನೀರಿನ ವಿಚಾರಕ್ಕೆ ಬಂದಾಗ ಕರ್ನಾಟಕದ ರಾಜಕೀಯ ಇಚ್ಛಾಶಕ್ತಿ ಹಿಂದೆ ಎಲ್ಲ ಭಾಳ ಸಲ ಸ್ವಲ್ಪ ದೌರ್ಬಲ್ಯ ಅಂತ ಅನಿಸಿತ್ತು. ಆದರೆ ತಮಿಳುನಾಡು ಈ ವಿಚಾರದಲ್ಲಿ ಒಟ್ಟಾಗ್ಬಿಟ್ಟು ಬಿಡ್ತಾರೆ. ಪ್ರತಿ ಸಲವೂ ಅವರಿಗೆ ಅವರ ಅವರ ಕಾನೂನು ತಂಡ, ತಜ್ಞರ ತಂಡ ಸುಪ್ರೀಂ ಕೋರ್ಟಲ್ಲಿ ಅವರ ಅವರ ಮಂಡನೆಯು ಮತ್ತು ಅವರ ಬೇರೆ ಬೇರೆ ರೀತಿಯ ಮಂಡನೆಗಳು ಅವರಿಗೆ ಭಾಳಷ್ಟು ಸಲ ಅನುಕೂಲಕರವಾಗಿ ಆಗಿದೆ. ಕರ್ನಾಟಕದಲ್ಲಿ ಈ ರೀತಿ ಇರಲಿಲ್ಲ. ಅಂದರೆ ಹಾಗಂದ್ರೆ ಸಂಪೂರ್ಣ ವೈಫಲ್ಯ ಅಂತಲ್ಲ, ಬಹುತೇಕ ಸಂದರ್ಭದಲ್ಲೂ ಒಂದು ತಿಕ್ಕಾಟದಲ್ಲೇ ಹೋಗಿದೆ. ಬಟ್ ಮೇಲ್ನೋಡ ಕನ್ನಡಿಗರಾಗಿ ನಮಗೆ ನೋಡುವಾಗ ಅನಿಸಿದ್ದು ನಾವೆಲ್ಲ ಹಿಂದೆ ಬಿದ್ದೆವು ಅಂತ ಸಾಕಷ್ಟು ಸಲ ಅನಿಸಿದ್ದು. ಬಟ್ ಈ ಸಲ ನಾನು ಸುಮ್ಮನೆ ಅಂದರೆ ನೀವು ಹೇಳಿದ್ದಕ್ಕೆ ಪೂರಕವಾಗಿ ಹೇಳೋದಿದ್ರೆ ಡಿ ಕೆ ಶಿವಕುಮಾರ್ ಹೌದು, ಆ್ಯಕ್ಚುಲಿ ಆ ಹೋರಾಟ ಅದು ಆವಾಗ ಇನ್ನು ಕರ್ನಾಟಕದಲ್ಲಿ ಬಿ ಜೆ ಪಿ ಗೌರ್ಮೆಂಟ್ ಇತ್ತು, ಬೊಮ್ಮಾಯಿ ಅವರ ಸರ್ಕಾರ ಇದ್ದ ಟೈಮಲ್ಲಿ ಪಾದಯಾತ್ರೆ ಮಾಡಿದ್ರು ಕನಕಪುರದಿಂದ ಬೆಂಗಳೂರು ತನಕ ಪಾದಯಾತ್ರೆ ದೊಡ್ಡ ಸಕ್ಸಸ್ ಆಯಿತು.
ಹೌದು, ಹ್ಞೂ ಸರ್ಕಾರದಲ್ಲಿ ಪಾದಯಾತ್ರೆ ಮಾಡಿ
ಆ್ಯಕ್ಚುಲಿ ಮೋಸ್ಟ್ಲಿ ನನ್ನ ಸುಮ್ಮನೆ ನಾವು ಜನರಲ್ ಆಗಿ ಒಂದು ಹೇಳೋದಿದ್ರೆ ನಂತರದ ಇಲೆಕ್ಷನಲ್ಲಿ ಅವ್ರಿಗೆ ಬೆನಿಫಿಟ್ ಆಗಿದ್ರು ಇರ್ಬೋದು ಆ ಒಂದು ಅಂಶವನ್ನು, ಬೇರೆಲ್ಲ ಸಂಗತಿಗಳ ಜೊತೆಗೆ ಅದು ಕೂಡ ಬೆನಿಫಿಟ್ ಆಗಿದೆ. ಮತ್ತು ಇತ್ತೀಚಿನ ದಿನಗಳಲ್ಲಿ ನಾವು ಮಾತಾಡಿದೆವು ಸ್ವಲ್ಪ ಆಗ ಹಿಂದೆ ಮಾತಾಡೋದ ಪ್ರಕಾರ ಡಿ ಕೆ ಶಿವಕುಮಾರ್ ಪ್ರತಿ ಸಲ ಡೆಲ್ಲಿಗೆ ಹೋದಾಗ ಸಿ ಎಂ ಸೀಟಿಗೋಸ್ಕರ ಹೋಗ್ತಾರೆ ಹೋಗ್ತಾರೆ ಅಂತಂದಾಗ ಡಿ ಕೆ ಶಿವಕುಮಾರ್ ಅದಕ್ಕೂ ಆನ್ಸರ್ ಮಾಡಿದರೆ, ಪ್ರತಿ ಸಲ ನಾನು ಹೈಕಮಾಂಡ್ ಭೇಟಿ ಮಾಡೋಕೆ ಹೋಗ್ತಾ ಇಲ್ಲ, ನಾನು ಹೋಗ್ತಾ ಇರೋದು ಈ ತಜ್ಞರ ತಂಡ, ಅಂದರೆ ಈಗ ಕಾನೂನು ತಂಡ ಇದೆಯಲ್ಲ ಆ ತಂಡದ ಸಮಾಲೋಚನೆ ಮಾಡಿ ಸುಪ್ರೀಂ ಕೋರ್ಟಲ್ಲಿ ನಮ್ಮ ಏನು ನಮ್ಮ ವಾದವನ್ನು ಮಂಡನೆ ಮಾಡಬೇಕಾಗಿತ್ತು ಅಂತ ಹೇಳ್ತಿದ್ರು.
ಅವ್ರ ಜೊತೆ ಸಮಾಲೋಚನೆ ಮಾಡೋದಕ್ಕೆ ಹೋಗ್ತಾ ಇದ್ದೀವಿ.
ಸೊ ಆ ವಾದ ಮಂಡನೆ ವಿಚಾರದಲ್ಲಿ ಹಂಗೆ ಬಂದರೆ ಡಿ ಕೆ ಶಿವಕುಮಾರ್ಗೆ ಇಲ್ಲಿ ಜಯ ಆಗಿದೆ. ಯಾಕಂದರೆ ಇವತ್ತು ನಮ್ಮ ಸರಿಯಾಗಿ ವಾದ ಮಂಡನೆ ಮಾಡಿದ್ದಾರೆ ಅಂತ ನಾನು ಅನ್ಕೊಳ್ತೀನಿ. ನಮ್ಮ ಪರವಾಗಿ, ಕರ್ನಾಟಕ ಪರವಾಗಿ ವಾದ ಮಾಡಿದವರು ಒಂದು ಸ್ವಲ್ಪ ಪರ್ಫೆಕ್ಟಾಗಿ ಅದನ್ನು ವಾದ ಮಾಡಿದ್ರಿಂದ ಹೇಳಿದರೆ. ಈಗ ನಾವು ಮುಂದಿನ ವಿಚಾರಕ್ಕೆ ಬರೋದಿದ್ರೆ ಚಂದ್ರಪ್ಪ, ಈಗ ಸುಪ್ರೀಂ ಕೋರ್ಟ್ ಒಂದು ಅಭಿಪ್ರಾಯ ವ್ಯಕ್ತಪಡಿಸಿದೆ, ನಾವು ಇದನ್ನು ನಿರ್ಧರಿಸಲಿಕ್ಕೆ ನಮಗಾಗೋದಿಲ್ಲ, ಹಿಂದಿನ ಹಲವು ಪ್ರಕರಣಗಳಲ್ಲೂ ನಾವು ನಿರ್ಧರಿಸಲಿಕ್ಕೆ ಹೋಗಲಿಲ್ಲ, ತಜ್ಞರ ಏನು ನಿರ್ಧಾರ ಮಾಡಬೇಕಾಗಿದ್ದನ್ನು ನಾವು ನಿರ್ಧಾರ ಮಾಡಲ್ಲ ಅಂತ ಅವ್ರು ಹೇಳಿದ್ದಾರೆ. ಹಾಗಾದರೆ ಈಗ ಈ ಈ ಮೇಕೆದಾಟು ಯೋಜನೆ ಮುಂದೆ ಬರಬೇಕು, ಇಲ್ಲಿಂದ ಮುಗೀತು ಸುಪ್ರೀಂ ಕೋರ್ಟ್, ಮುಂದೆ ಬರಬೇಕು ಅಂದರೆ ತಜ್ಞರು ಅಂತ ಕೋಟ್ ಮಾಡ್ತಾರಲ್ಲ, ಯಾರು ಯಾರೆಲ್ಲ ಇದ್ದಾರೆ ಅವರು ಅವರು ಹೇಗೆ ಕರ್ನಾಟಕ ಅನುಮತಿ ಕೊಡಲಿಕ್ಕೆ ಸಾಧ್ಯ ಅಂತ ಹೇಳ್ಬೋದಾ?
ಅಲ್ಲ, ಏನಾಗುತ್ತೆ ಅಂದರೆ ಕಾವೇರಿ ನೀರು ನಿರ್ವಹಣಾ ಪ್ರಾಧಿಕಾರ ಮತ್ತು ನೀರು ನಿಯಂತ್ರಣ ಸಮಿತಿಗಳಲ್ಲಿ ಅವ್ರದ್ದೇ ಆದ ಅಂದರೆ ನೀರಾವರಿ ತಜ್ಞರುಗಳು ಮತ್ತು ಅಧಿಕಾರಿಗಳು ಅವರಿರ್ತಾರೆ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಏನು ಅಂದರೆ ಪ್ರತಿ ಈಗ ಕಾವೇರಿ ಐ ತೀರ್ಪಿನ ಅಂಕಿಅಂಶಗಳನ್ನ ಪರಿಗಣಿಸ್ತಾರೆ.
ಹ್ಮ್
ಕರ್ನಾಟಕಕ್ಕೆ ಎಷ್ಟು ಹೋಗ್ತಾ ಇದೆ, ತಮಿಳುನಾಡಿಗೆ ಎಷ್ಟು ಹೋಗ್ತಾ ಇದೆ, ಸಂಕಷ್ಟದ ಸಂದರ್ಭಗಳಲ್ಲಿ ಯಾವ ರೀತಿ ನೀರು ಹಂಚಿಕೆ ಆಗ್ತಾ ಇದೆ, ಈ ಎಲ್ಲ ದತ್ತಾಂಶಗಳನ್ನು ಅವರ ಕಲೆ ಹಾಕ್ತಾರೆ.
ಹ್ಮ್ ಹ್ಮ್ ಹ್ಮ್
ಈಗ ಈ ಅಣೆಕಟ್ಟು, ಸಮಾನಾಂತರ ಅಣೆಕಟ್ಟು ನಿರ್ಮಾಣ ಮಾಡೋದ್ರಿಂದ ತಮಿಳುನಾಡಿಗೆ ಯಾವ ರೀತಿ ಅಪಾಯ ಇದೆ, ತಮಿಳುನಾಡು ಏನು ವಾದ ಮಾಡ್ತಾ ಇದೆಯೋ ನಮಗೆ ಅಂದರೆ ಇಡೀ ನಮ್ಮ ಈ ಥರ ಅಣೆಕಟ್ಟು ಕಟ್ಟೋದ್ರಿಂದ ನಮ್ಮ ಹಂಚಿಕೆ ನೀರು ತಲುಪೋದಿಲ್ಲ ಅನ್ನೋದು ಅವರು ಪ್ರಬಲ ಆಕ್ಷೇಪಗಳು ಅವ್ರದ್ದು.
ಹ್ಮ್ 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 ಅಲ್ಲ, ಹಂಚಿಕೆ ನೀರ ಅಲ್ಲ ಅಥವಾ ನೀವು ನಾವು ಹೇಳೋದು ಹೆಚ್ಚುವರಿ ನೀರು. ಈಗ ನಾವು ಈಗ ಈ ಸಲ ನಾವು ಎರಡು ಸಲ ಗಮನಿಸಿವಿ ಚಂದ್ರಪ್ಪ.
ಅಲ್ಲ, ಅವರು ಏನಂದರೆ
ಈಗ ಈ ಸಲ ಯಾವ ರೀತಿ ಅಂದರೆ ಮಳೆಗಾಲ ಚೆನ್ನಾಗಿ ಬಂತು ನಮ್ಮಲ್ಲಿ ಕರ್ನಾಟಕದಲ್ಲಿ. ಕೆ ಆರ್ ಎಸ್ ಅಲ್ಲಿ ಎರಡು ಸಲ ಗೇಟ್ ಓಪನ್ ಮಾಡಿದ್ರು. ಇನ್ ಕೇಸ್ ಮೇಕೆದಾಟು ಇದ್ದಿದ್ರೆ ಆ ಆ ನೀರು ಅಲ್ಲಿ ಸ್ಟೋರೇಜ್ ಆಗಿರೋದು ತಮ್ಮ ಇದು ತಮಿಳುನಾಡಿಗೆ ಹೆಚ್ಚುವರಿ. ಮೋಸ್ಟ್ಲಿ ಈ ಹಂಗಾಮಿನಲ್ಲಿ ಎಷ್ಟು ಪಾಲಿದೆ, ಇನ್ನೂರ ತೊಂಬತ್ತೊಂದು ಸಮಥಿಂಗ್ ಏನೋ ಇದು, ಅದೇ ಆಲ್ರೆಡಿ ಹೋಗಿ ಆಗಿದೆ.
ಅಲ್ಲ, ಮಳೆಗಾಲದಲ್ಲಿ ಅದು ಮಾಮೂಲಿಯಾಗಿ ನಡೀತದೆ. ಅಂದರೆ ಹೆಚ್ಚುವರಿ ನೀರು ಹೋಗಿರ್ತವೆ.
ಹಾಂ ಹ್ಮ್
ಆದರೆ ಏನು ಅಂದರೆ ಅವರು ಒಂದು ಸರಿ ಅವರು ನಮ್ಗೆ ಹೆಚ್ಚುವರಿ ನೀರು ಬಂದಿದೆ ಅಂತ ಹೇಳ್ಕೊಳಕ್ಕಾಗಲ್ಲ ಅವರು.
ಹ್ಮ್
ಯಾಕೆಂದರೆ ನೆಕ್ಸ್ಟು ಸಂಕಷ್ಟ ಬರಗಾಲ ಬಂದಾಗ ಅವ್ರ ಹಂಚಿಕೆ ನೀರು ಹೋಗಲಿಲ್ಲ ಅಂದಾಗ, ನಾವು ಹಿಂದೆ ವರ್ಷ ಬಿಟ್ಟಿದ್ದೀವಿ, ಮಳೆಗಾಲ ಬಂದಿತ್ತು, ಈಗ ಬಿಡೋಕ್ಕಾಗಲ್ಲ ಅನ್ನೋ ಒಂದು ಈ ಕಡೆಯಿಂದ ಕೂಗು ಬಂದರೆ, ಇವೆಲ್ಲ ಕಾರಣಗಳನ್ನ ಅವರ ಪರಿಶೀಲನೆ ಮಾಡಿ ಈ ಥರದ್ದೊಂದು ಆಕ್ಷೇಪ ಮತ್ತು ತಕರಾರು ಹಾಕಿರೋದು.
ಹ್ಮ್ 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 ಹ್ಮ್
ಮತ್ತೇನು ಅಂದರೆ ಈ ತಜ್ಞರ ಸಮಿತಿಗಳು ಮೊದಲು ಇವೆಲ್ಲ ಒಂದಷ್ಟು ಅಂಕಿಅಂಶಗಳನ್ನು ಮಾಹಿತಿಯನ್ನು ಕ್ರೋಢೀಕರಿಸಿ ಏನೇನು ಅನಾನುಕೂಲಗಳಾಗ್ಬೋದು ಅನ್ನೋದನ್ನು ಪತ್ತೆ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಅದಾದ್ರ ಮೇಲೆ ಕರ್ನಾಟಕ ಸರ್ಕಾರದ ಒಂದು ಡಿ ಪಿ ಆರ್ಗೆ ಒಂದು ಅನುಮೋದನೆ ನೀಡೋ ಕೆಲಸ ಆಗುತ್ತೆ.
ಹ್ಮ್
ಈಗ ಇನ್ನೊಂದೇನು ಅಂದರೆ ಅನುಮೋದನೆ ಇದು ಜಸ್ಟ್ ಪ್ರೋಸೆಸ್ ಅಷ್ಟೇ, ಇದು ಮೊದಲ ಹಂತ ಇದು.
ಹ್ಮ್ ಹ್ಮ್ ಹ್ಮ್
ಇದಾದ ಮೇಲೆ ಇನ್ನೂ ಒಂದಷ್ಟು ಕೇಂದ್ರ ಒಂದು ರಾಷ್ಟ್ರೀಯ ವನ್ಯಜೀವಿ ಮಂಡಳಿ ಪರ್ಮಿಷನ್ ಬೇಕಾಗ್ತದೆ, ಅರಣ್ಯ ಇಲಾಖೆ ಪರಿಸರ ಅದು ಕ್ಲಿಯರೆನ್ಸ್ಗಳವೆಲ್ಲ ಬೇಕಾಗ್ತವೆ.
ಕರೆಕ್ಟ್. ಹೌದು, ಪರಿಸರ.
ಅಂದರೆ ಇವು ಯಾವುದೇ ಕ ಕ್ಲಿಯರೆನ್ಸ್ಗಳು ಇಲ್ಲಿವರೆಗೂ ಸಿಕ್ಕಿಲ್ಲ.
ಹೌದು ಹೌದು ಹೌದು. ಹ್ಮ್
ಬರೀ ಈಗೇನು ಡಿ ಪಿ ಆರ್ ಮಾಡಿ ಅಂತ ಒಂದು ಹೇಳಿರೋದಕ್ಕೋಸ್ಕರ ಡಿ ಪಿ ಆರ್ ಸಿದ್ಧಪಡಿಸಿ ಕಳಿಸಿರೋದಷ್ಟೇ.
ಹ್ಮ್ ಹ್ಮ್
ಹಾಗಾಗಿ ಇದನ್ನ ಆಗಲೇ ಅನುಮೋದನೆ ಸಿಕ್ಬಿಡ್ತು, ಯೋಜನೆ ಆಗೋಯಿತು ಅಂತ ನಾವು ಭಾವಿಸ್ಬೇಕಾಗಿಲ್ಲ ಇದನ್ನು.
ಹ್ಮ್ ಹ್ಮ್ ಹ್ಮ್
ಬಟ್ ತಗ್ ಅಂದರೆ ಅಲ್ಟಿಮೇಟಾಗಿ ತಜ್ಞರ ಒಂದು ವರದಿ ಮೇಲೆ ಈ ಪ್ರಾಜೆಕ್ಟ್ ನಿಂತಿರುತ್ತದೆ.
ಕೆ ಆರ್ ಎಸ್ ನೀರು ವಿಚಾರಕ್ಕೆ ಬಂದಾಗ, ಹಂಚಿಕೆ ಬಂದಾಗ ಅಲ್ಲಿ ಎರಡು ರಾಜ್ಯಗಳು, ಕರ್ನಾಟಕವನ್ನು ಕೃಷಿಗೆ ಬಳಸುತ್ತೆ, ಮಂಡ್ಯ ಸುತ್ತಮುತ್ತಲ ಪ್ರದೇಶಗಳಲ್ಲಿ ಕೃಷಿಗೆ ಬಳಸುತ್ತೆ. ತಮಿಳುನಾಡಂತೂ ದೊಡ್ಡ ಪ್ರಮಾಣದಲ್ಲಿ ಕಾವೇರಿ ನದಿಯನ್ನು ಕೃಷಿಗೆ, ಅಂದರೆ ಉತ್ತರ ತಮಿಳುನಾಡು ಪ್ರದೇಶದಲ್ಲೆಲ್ಲ ಬಹುತೇಕ ಮೆಟ್ಟೂರು ಮೇಟ್ ಮೆಟ್ಟೂರು ಡ್ಯಾಮ್ ನಂತರದಲ್ಲಿ ತುಂಬ ಭಾಳ ಜೋರಾಗಿ ಬಳಸ್ತಾರೆ ಅದನ್ನು ನೀರು.
ಮೆಟ್ಟೂರು ಡ್ಯಾಮ್.
ಇಲ್ಲಿ ನೀ ಈ ನೀರು ಕೃಷಿಗಿಲ್ಲ, ಯಾಕೆ ಮೇಕೆದಾಟು ಯೋಜನೆ ನೀರು ಕೃಷಿಗೆ ಇಲ್ಲ, ಬಹುತೇಕ ಕುಡಿಯುವ ನೀರಿಗೆ, ಕುಡಿಯುವ ಮತ್ತು ವಿದ್ಯುತ್ ಅಷ್ಟೇ. ಅಂದರೆ ಈ ಆ್ಯಕ್ಚುಲಿ ಕರ್ನಾಟಕದ ಯೋಜನೆ ಹೇಳೋ ಪ್ರಕಾರ ಅವರು ಮುಂದಿನ ಐವತ್ತು ವರ್ಷ, ಅಂದರೆ ಎರಡು ಸಾವಿರದ ಎಪ್ಪತ್ತರ ತನಕ, ಅಲ್ಲಿ ತನಕದ ತನಕ ಬೆಂಗಳೂರಿಗೆ ನೀರಿನ ಸಮಸ್ಯೆ. ಯಾಕಂದರೆ ಬೆಂಗಳೂರು ನೀವು ನೋಡಿರ್ಬೋದು, ಬೇರೆ ಬೇರೆ ಹಂತದಲ್ಲಿ ಕಾವೇರಿ ನೀರು ಹಂಚಿಕೆಯ ಜಾಲ ವಿಸ್ತರಣೆ ಆಗ್ತಾ ಇದೆ. ಮತ್ತು ಬೆಂಗಳೂರು ಕೂಡ ಬಹಳ ಅತ್ಯಂತ ವೇಗವಾಗಿ ಐದನೇ ಹಂತದಲ್ಲೇ ಇದೆ ಮತ್ತು ಕ್ಷಿಪ್ರವಾಗಿ ಬೆಳೀತಿದೆ ಬೆಂಗಳೂರು ಸಿಟಿ.
ಐದನೇ ಹಂತದ ಕಾಮಗಾರಿಗಳು ಒಂದಷ್ಟು
ಈ ವೇಗಕ್ಕೆ ನೀರು ಬೇಕೇ ಬೇಕು. ಯಾಕಂದರೆ ಬೆಂಗಳೂರಿಗೆ ಈ ವರ್ಷ ಮಳೆ ಬಂದಿದೆ, ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮಳೆದೇನು ಸಮಸ್ಯೆ ಇಲ್ಲ. ಮತ್ತು ಹಾಗಂತಲೇ ಬೆಂಗಳೂರಿನ ನಗರ ಅಂತರ್ಜಲವನ್ನು ನಂಬಿಕೊಂಡಿರುವಂಥ ಅಲ್ಲ, ಇದಕ್ಕೆ ಕಾವೇರಿ ಬೇಕೇ ಬೇಕು. ಹಾಗಿರುವಾಗ ಈ ಯೋಜನೆ ಕರ್ನಾಟಕ ಅತ್ಯಂತ ಅಗತ್ಯ. ಹಾಗಾಗಿ ಈ ಕುಡಿಯುವ ನೀರು ಅನ್ನೋ ಅಂಶ ಕರ್ನಾಟಕಕ್ಕೆ ಪೂರಕ ಆಗ್ಬೋದಾ ಏನಂತ ಅನ್ನಿಸ್ತಾ ಇದೆ ನಿಮಗೆ?
ಈಗೇನಾಗಿದೆ, ಕಾವೇರಿ ನದಿ ಹುಟ್ಟೋದು ಕರ್ನಾಟಕದಲ್ಲಿ, ಹರಿಯೋದು ಬಹುಪಾಲು ಹರಿಯೋದು ತಮಿಳುನಾಡಲ್ಲಿ ಹರಿಯುತ್ತೆ.
ಹೌದು, ತಮಿಳುನಾಡಲ್ಲಿ.
ಹಾಗಾಗಿ ಆ ಒಂದು ಏನೋ ಮದ್ರಾಸು ಪ್ರಾಂತ್ಯ ಇದ್ದಾಗ ಮತ್ತು ಮೈಸೂರು ಪ್ರಾಂತ್ಯ ಇದ್ದಾಗ ಏನೋ ಒಂದು ಮಧ್ಯಸ್ಥಿಕೆ ಒಪ್ಪಂದಗಳಾಗಿತ್ತು.
ಹ್ಮ್ ಹ್ಮ್ ಹ್ಮ್
ಆವಾಗೇನು ಅಂದರೆ ಯಾವುದೇ ಒಂದು ಅಂದರೆ ನದಿ ಮೇಲ್ಭಾಗದ ಪ್ರದೇಶಗಳು ಅಂದರೆ ಕರ್ನಾಟಕ ಯಾವುದೇ ಒಂದು ಯೋಜನೆಯನ್ನು ಜಾರಿಗೆ ತರಬೇಕಾದ್ರೆ ಅಂದರೆ ಕೆಳಭಾಗದ ರಾಜ್ಯ ಅಂದರೆ ತಮಿಳುನಾಡಿನ ಅನುಮತಿ ಅನುಮತಿ ಪಡಿಲೇಬೇಕು ಅನ್ನೋ ಒಂದು ಕಂಡೀಷನ್ಸ್ ಅಲ್ಲಿತ್ತು.
ಹ್ಮ್ ಹ್ಮ್ ಮತ್ತು ಪುದುಚೇರಿ, ಹಾಂ ಹೌದು. ಹ್ಮ್ ಹ್ಮ್
ಹಂಗಾಗಿ ಈ ಸರ್ಕಾರಗಳು ಅಂದರೆ ಯಾವುದೇ ಒಂದು ನೀರಾವರಿ ಯೋಜನೆ ಮತ್ತು ಕುಡಿಯೋ ನೀರಿನ ಯೋಜನೆಗಳು ತರಬೇಕು ಅಂತಂದರೆ, ಅಂದರೆ ಕಾವೇರಿ ನದಿಯಿಂದ ಆ ನೀರನ್ನು ತಿರುಗಿಸ್ಬೇಕು ಅಂತಂದರೆ ಈಗ ಅವರ ಪರ್ಮಿಷನ್ ಅತ್ಯಗತ್ಯವಾಗಿದೆ, ಮಾಡಲೇಬೇಕು.
ಸಮನ್ವಯ ಬೇಕು, ಹೌದು.
ಅದನ್ನು ಕೇಂದ್ರ ಸರ್ಕಾರಗಳು ಮತ್ತು ಸುಪ್ರೀಂ ಕೋರ್ಟು ಅದನ್ನು ಹೇಳಿರೋದ್ರಿಂದ ವಿಧಿ ಇಲ್ಲ.
ಹ್ಮ್ ಹ್ಮ್
ಹಾಗಾಗಿ ಈಗ ಬೆಂಗಳೂರು ತುಂಬ ಬೆಳೀತಾ ಇರೋಂಥದ್ದು, ಜನಸಂಖ್ಯೆ ಜಾಸ್ತಿ ಆಗ್ತಾ ಇದೆ.
ಹ್ಮ್
ಈಗ ಕಾವೇರಿ ಐದನೇ ಹಂತದಲ್ಲಿ ಒಂದಷ್ಟು ಪ್ರದೇಶಗಳನ್ನು ಸೇರಿಸಿ ಕುಡಿಯೋ ನೀರು ಒದಗಿಸ್ತಾ ಇದ್ದಾರೆ.
ಹ್ಮ್
ಇನ್ನೂ ಇದು ಬೃಹತ್ತಾಗಿ ಬೆಳೀತಾ ಇರೋದ್ರಿಂದ ಒಂದಷ್ಟು ಪ್ರದೇಶಗಳನ್ನು ಈ ವ್ಯಾಪ್ತಿಗೆ ಬೆಳೆ ಸೇರಿಸ್ಕೊಳ್ಬೇಕಾಗ್ತದೆ.
ಹ್ಮ್ ಹ್ಮ್ ಹ್ಮ್
ಆವಾಗ ಆ ಕುಡಿಯೋ ನೀರಿನ ಅನಿವಾರ್ಯತೆ ಜಾಸ್ತಿ ಆಗಬಹುದು.
ಹ್ಮ್
ಯಾಕೆ ನೀವು ಹೇಳ್ದಂಗೆ ಈಗ ಅಂತರ್ಜಲ ಅಂತೂ ತುಂಬ ಡೀಪ್ ಹೊರಟೋಗಿದೆ.
ಹೌದೌದು, ಪಾತಾಳ ಪಾತಾಳಕ್ಕಿದೆ.
ಮತ್ತು ಎಲ್ಲೂ ಈಗ ಕೆರೆಗಳಲ್ಲೂ ಮೊದಲೆಲ್ಲ ಬೆಂಗಳೂರಿಗೆ ಕೆರೆಗಳೇ ಒಂದು ಜಲ ಜಲಮೂಲಗಳಾಗಿದ್ದವು. ಆದರೆ ಈಗೇನು ಅಂದರೆ ಕೆಲ್ ಕೆರೆಗಳೆಲ್ಲನೂ ಕಲುಷಿತ ಆಗಿದ್ದಾವೆ.
ಹ್ಮ್
ಕುಡಿಯೋ ನೀರಿನ ಸಮಸ್ಯೆ ತುಂಬ ವಿಪರೀತ ಇದೆ.
ಹ್ಮ್
ಕಾವೇರಿ ಬಿಟ್ಟು ಅಂದರೆ ಬೇರೆ ಈ ಥರ ಕೃಷ್ಣ ರಿವರಿಂದ ತರಕ್ಕಂತೂ ಆಗೋದಿಲ್ಲ. ಕಾವೇರಿ ಕಾವೇರಿನ ನಮಗೆ ಬೆಂಗಳೂರಿಗಂತೂ ಬೆಟರು, ಅದೊಂದೇ ಆಯ್ಕೆ ಇರೋದು.
ದೂರ ದೂರ ಇದೆ ಅದನ್ನು. ಹ್ಮ್ ಹ್ಮ್
ಹಾಗಾಗಿ ಸರ್ಕಾರ ಈ ಮಟ್ಟಿನ ಒಂದು ಹೋರಾಟ ಮಾಡಬೇಕು, ಮಾಡ್ತಾ ಇದೆ ಅದು.
ಓಕೆ, ಅದೇ ಈಗ ಕರ್ನಾಟಕದೊಂದು ವಾದ ಇದೆ. ಈಗ ವಾದವನ್ನು ನಾನು ನೋಡ್ತಾ ಇದ್ದೆ ಈಗ. ಅವರದ್ದು ವಾದ ಏನಂದರೆ, ನಾನೀಗ ಮೊದಲು ಹೇಳಿದಂಗೆ ಕುಡಿಯುವ ಇದು ಕುಡಿಯುವ ನೀರಿಗೆ ಅಷ್ಟೇ ಅಂತ. ಅಂದರೆ ನೀರು ಅದಕ್ಕೆ ಯಾವ ಕೃಷಿಗೆ ಅಂದರೆ ತಮಿಳುನಾಡಿನ ಕೃಷಿಗೆ ತೊಂದರೆ ಆಗೋದಿಲ್ಲ ಅಂತ ಒಂದು ವಾದ ಇದೆ. ಎರಡನೇ ವಾದ ಏನಿದೆ ಅಂದರೆ, ನಾವು ಮಳೆಗಾಲದಲ್ಲಿ ನಮಗೆ ಈಗ ಕೆ ಆರ್ ಎಸ್ ಇಂದ ಬಿಡುವ ಹೆಚ್ಚುವರಿ ನೀರು ಸುಮ್ಮನೆ ಹರಿದೋಗುತ್ತೆ, ನಾವು ಇದನ್ನು ಸ್ಟಾಕ್ ಮಾಡಿಟ್ಟಿರ್ತೀವಿ, ಫ್ಯೂಚರಲ್ಲಿ ನಿಮ್ಗೆ ಬೇಕಾದ್ರೆ ಸ್ವಲ್ಪ ಬಿಡ್ತೀವಿ ಅಂತ ಆ ಥರದೊಂದು ವಾದನೂ ಕೂಡ ಇದೆ ಅವರ. ಅಂದರೆ ಒಟ್ಟು ಎರಡು ರಾಜ್ಯಗಳ ಸಮನ್ವಯ, ಎರಡಲ್ಲ ಮೂರು, ಇವರನ್ನ ಪುದುಚೇರಿನ ನಾಲ್ಕು ರಾಜ್ಯಗಳ ಸಮನ್ವಯತೆ ಪೂರಕವಾಗಿದೆ ಇದೆ ಅಂತೆಲ್ಲ ಇವರದ್ದು ಒಂದು.
ಒಟ್ಟು ನಾಲ್ಕು ರಾಜ್ಯಗಳು.
ಅಂದರೆ ನಾವು ವರ್ಷ ಪೂರ್ತಿ ಸಮರ್ಪಕವಾಗಿ ಸಿಗುವಂಗೆ ನಿಮಗೂ ಸರ್ ಸುಮ್ಮನೆ ಅರ್ಧ ಅಲ್ಲಿಗೆ ಹೋಗುತ್ತಲ್ವ, ನಿಮ್ಮದು ಮೀಟರ್ ತುಂಬ ತುಂಬಿದ್ರೆ ನೀವು ನೀವು ಅರಿಬಿಡಬೇಕಾಗತ್ತೆ.
ಹೌದು.
ಹಾಗಾದ್ರೆ ಇಲ್ಲಿ ಜಾಸ್ತಿ ಇದೆ. ನಾವು ಇಲ್ಲೊಂದು ಸಮಾನಾಂತರ ಮಾಡೋದ್ರಿಂದ ಇಲ್ಲೂ ಸ್ಟಾಕ್ ಆಗುತ್ತೆ, ಕೆ ಆರ್ ಎಸ್ ಅಲ್ಲೂ ಸ್ಟಾಕ್ ಆಗುತ್ತೆ, ಅದರ ಮುಂದೇನು ನಂತರ ಮೆಟ್ರೋಲ್ಲಿ ನಿಮಗೂ ಸ್ಟಾಕ್ ಆಗುತ್ತೆ. ನಾವೇನಾದರೂ ಮಳೆಗಾಲದಲ್ಲಿ ಜಾಸ್ತಿ ಸ್ಟಾಕ್ ಮಾಡಿ ಇಟ್ಕೊಂಡ್ರೆ ಮುಂದೆ ನಾವು ನಿಮ್ಗೆ ಅದರಲ್ಲಿ ಅರಿ ಅರಿವು ಅರಿವು ಬರುತ್ತಲ್ಲ, ಅದನ್ನು ನೀವು ಬಳಸ್ಕೊಳ್ಬಹುದು ಅನ್ನೋದು ವಾದ ಮಾತ್ರ ಇದೆ. ಅದಕ್ಕಿಂತ ಜಾಸ್ತಿಯಾಗಿ ನಾವೀಗ ರಾಜಕೀಯ ಪ್ರತಿಷ್ಠೆ ವಿಚಾರ ಆಗಿದೆ ಕಾಂಗ್ರೆಸ್ಸಿಗೆ ಪ್ರತಿ ಈ ವಿಚಾರ ಅಂತ, ಯಾಕಂದರೆ ಮಾಡೇ ಮಾಡಬೇಕನ್ನೋ ಥರದಲ್ಲೇ ಇದ್ದಾರೆ. ನಾವು ಕನ್ನಡಿಗರಾಗಿ ಮತ್ತು ಬೆಂಗಳೂರಿನ ಜನರಾಗಿ ನಾವು ಅದನ್ನು ಒಪ್ಪಲೇಬೇಕು. ಯಾಕಂದರೆ ಇಲ್ಲಿ ನೀರಿನ ಪರಿಸ್ಥಿತಿ ನಮಗೆ ಗೊತ್ತಾಗುತ್ತೆ. ಯಾಕಂದರೆ ಅನಿವಾರ್ಯ ಭವಿಷ್ಯದಲ್ಲಿ ಈ ನೀರಿಂದು ಅನಿವಾರ್ಯ. ಈಗ ಚಂದ್ರಪ್ಪ ಅವರಿಗೆ ಫೈನಲ್ ಆಗಿ ನಾವು ಹೇಳೋದಿದ್ರೆ, ಈ ಇಷ್ಟೆಲ್ಲ ಪ್ರಬಲವಾಗಿ ವಿರೋಧ ಇರುವಾಗ ಡಿ ಪಿ ಆರ್ ತಗೊಳ್ಳೋಕೆ ಸಾಧ್ಯನಾ ಇದಕ್ಕೆ ಅಂತ, ಅಂದರೆ ಈಗ ಅನುಮತಿ ಮತ್ತು ಇಂಥ ವಿಚಾರಕ್ಕೆ ಬಂದಾಗ ಇದು ಸುಲಭ ಇದೆಯಾ ಅಂತ ಏನು ಅನ್ನಿಸ್ತದೆ ಇದು?
ಇಲ್ಲ, ಈಗ ನಮ್ಮ ರಾಜ್ಯ ಸರ್ಕಾರ ಈ ವಿಚಾರದಲ್ಲಿ ಇಚ್ಛಾಶಕ್ತಿ ಪ್ರದರ್ಶನ ಮಾಡಬೇಕು.
ಹ್ಮ್
ಏನಂದರೆ ಈಗ ಸುಮಾರಷ್ಟು ಅನುಮತಿಗಳು ಇನ್ನೂ ಪೆಂಡಿಂಗ್ ಇದ್ದಾವೆ.
ಹ್ಮ್
ಕೇಂದ್ರ ಸರ್ಕಾರದಿಂದ ಒಂದಷ್ಟು ಅನುಮತಿಗಳು ಬೇಕಾಗ್ಬೋದು.
ಹ್ಮ್
ಆದರೆ ಇನ್ನೂ ಡಿ ಪಿ ಆರ್ ಹಂತದಲ್ಲಿರೋದ್ರಿಂದ ಈ ಡಿ ಪಿ ಆರನ್ನ ಒಂದು ತಾಂತ್ರಿಕ ವಿಷಯಗಳೇನಿದಾವೆ ಅದನ್ನೆಲ್ಲ ಪರಿಶೀಲನೆಗೆ ಒಳಪಟ್ಟಾದಮೇಲೆ ಅದರ ಸಾಧಕ ಬಾಧಕಗಳು ಏನು ಅಂತ ನೋಡಿ ಆಮೇಲೆ ಅನುಮೋದನೆ ಕೊಡುವಂಥಷ್ಟು ಪ್ರೋಸೆಸ್ ಆಗ್ತವೆ.
ಹ್ಮ್ ಹ್ಮ್ ಹ್ಮ್
ಅಲ್ಲಿವರೆಗೂ ನೋಡಬೇಕು. ಅಂದರೆ ನಮ್ಮ ಕಾನೂನು ತಜ್ಞರ ತಂಡ ಯಾವ ರೀತಿ ಅದನ್ನು ಡಿಪೆಂಡ್ ಮಾಡಿಕೊಳ್ಳುತ್ತೆ ಮತ್ತು ತಮಿಳುನಾಡವರು ಯಾವ ರೀತಿ ಅದಕ್ಕೆ ಅವರ ಆಕ್ಷೇಪಗಳನ್ನ ಅಲ್ಲಿ ಕೋರ್ಟ್ ಮುಂದೆ ಇಡ್ತಾರೆ ಅನ್ನೋದನ್ನ ನೋಡಬೇಕು.
ಪ್ರೆಸೆಂಟ್ ಮಾಡುತ್ತೆ ಅಂತ. ಹೌದು.
ಕಾನೂನು ತಜ್ಞರ ತಂಡಗಳು ಏನಲ್ಲಿ ಒಂದು ಅಂಕಿಅಂಶಗಳನ್ನು ಕೋರ್ಟ್ ಮುಂದೆ ಇಡ್ತಾವೋ ಅಥವಾ ನೀರು ನಿರ್ವಹಣಾ ಪ್ರಾಧಿಕಾರ ನಿಯಂತ್ರಣ ಸಮಿತಿಗಳ ಮುಂದೆ ಇಡ್ತಾವೋ ಅದರ ಆಧಾರದ ಮೇಲೆ ಈ ಯೋಜನೆ ನಿಂತಿದೆ.
ಓಕೆ ಪ್ರಿಯ ವೀಕ್ಷಕರೇ, ಇದು ಇವತ್ತು ನಮ್ಮ ಪಾಡ್ಕಾಸ್ಟ್ ಮುಕ್ತಾಯ ಮಾಡೋ ಟೈಮು. ಅಂದರೆ ಈಗ ಮೇಕೆದಾಟು ಯೋಜನೆ ನಾವು ಹೇಳಬೇಕಾಗಿರೋದೇನೆಂದರೆ, ಸುಪ್ರೀಂ ಕೋರ್ಟ್ನ ಇವತ್ತಿನ ಅಂದರೆ ಈ ಸದ್ಯದ ತೀರ್ಪು ಕನ್ನಡಕ್ಕೆ ಕರ್ನಾಟಕಕ್ಕೆ ಒಂದು ಹೆಜ್ಜೆ ಮುಂದೆ ಅಂತಂದರೆ ಮಹತ್ವದ ಹೆಜ್ಜೆ. ಅಂದರೆ ತಕ್ಷಣದ ಏನು ಅಡೆತಡೆ ಅಂತ ಸುಪ್ರೀಂ ಕೋರ್ಟಿಂದ ಬಂದು ಬರುವ ಬರಬಹುದಾಗಿದ್ದಂಥ ಒಂದು ತಡೆ ನಮಗೆ ನಿವಾರಣೆ ಆಗಿದೆ. ಆದರೆ ಚಂದ್ರಪ್ಪ ಅವರಿಗೆ ಎಕ್ಸ್ಪ್ಲೇನ್ ಮಾಡೋದಂಗೆ ಇನ್ನು ಮುಂದಿನ ಹಂತದಲ್ಲಿ ನಮ್ಮ ತಜ್ಞರ ತಂಡ ಈಗ ಆ ಸಲಹಾ ಸಮಿತಿಯಲ್ಲಿ ಪ್ರಾಧಿಕಾರದಲ್ಲಿ ನಾಲ್ಕು ರಾಜ್ಯಗಳು ಇರ್ತವೆ. ಅದರಲ್ಲಿ ಬಹುತೇಕ ಎರಡು ರಾಜ್ಯಗಳಂತೂ ಪ್ರಬಲವಾಗಿ ವಿರೋಧ ವ್ಯಕ್ತಪಡಿಸೇ ಪಡಿಸ್ತವೆ, ಅಂದರೆ ಪುದುಚೇರಿ ಮತ್ತು ತಮಿಳುನಾಡು. ಸೊ ಆ ವಿರೋಧವನ್ನು ಮೆಟ್ಟಿ ನಿಲ್ಲುವಂಥ ಒಂದು ವಾದ ಮಂಡಿಸಿದ್ರಷ್ಟೇ ಇದಕ್ಕೆ ಡಿ ಪಿ ಆರ್ಗೆ ಮತ್ತು ಮುಂದಿನ ಅನುಮತಿ ಸಿಗ್ಬೋದು ಅಂತ ನಾವೀಗ ವಿಶ್ಲೇಷಣೆ ಮಾಡಿದ್ದೇವೆ. ಪ್ರಿಯ ವೀಕ್ಷಕರೇ, ಮತ್ತೊಂದು ಇದೇ ರೀತಿಯ ಪಾಡ್ಕಾಸ್ಟಲ್ಲಿ ಮತ್ತೆ ಭೇಟಿಯಾಗೋಣ. Thank you ಚಂದ್ರಪ್ಪರ, ಅದ್ಭುತವಾದ ಮಾಹಿತಿಯನ್ನು ಕೊಟ್ಟಿದ್ದೀರಿ. ಮತ್ತೊಂದು ಪಾಡ್ಕಾಸ್ಟಲ್ಲಿ ಭೇಟಿಯಾಗೋಣ. Thank you.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.